ಸರ್, ಒಂದು ಚೂರು ಈ ಕಡೆ ಕಿರಣ್, ಇಲ್ಲಿ ನೋಡಿ.
ಯಜ್ಞೇನ ಯಜ್ಞಮಯಜಂತು ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ते ಅನಾಕಂ ಮಹಿಮಾನ ಸಜಂತ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ. ತ್ರಿಯಾಮಿ ಸರಸ್ವತಿ ಮಾತಾ ಕಿ ಜೈ, ಲಕ್ಷ್ಮೀ ಮಾತಾ ಕಿ ಜೈ, ವಿಘ್ನೇಶ್ವರ ಬಾಬಾ ಮಹಾರಾಜ್ ಕಿ ಜೈ, ಸದ್ಗುರು ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಸರ್, ಈ ಕಡೆ ನೋಡ್ರಿ ಹಂಗೆ. ಸರ್, ಇಲ್ಲಿ ನೋಡ್ರಿ.
ಅವರಾದಿ ಮ್ಯಾಗಿನ ಅಭಿಮಾನವನ್ನು ಇಟ್ಕೊಂಡ ಬೆಳಗಾವಿ ಜಿಲ್ಲೆಯೊಳಗ ಪ್ರಪ್ರಥಮವಾಗಿ ಇವತ್ತು ಅವರಾದಿಗೆ ಹೈಸ್ಕೂಲನ್ನ ತಾವು ತಮ್ಮ ಶ್ರಮದ ಮುಖಾಂತರ ಮಾಡಿದ್ದಕ್ಕ ಅವರಾದಿ ಗ್ರಾಮದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನಿಮ್ಗೆ ಹಾರ್ದಿಕವಾದಂತಹ ಅಭಿನಂದನೆಯನ್ನ ತಿಳಿಸ ಬಯಸ್ತೀನಿ. ಯಾಕಂತಂದ್ರ ಆವತ್ತಿನ ಸಂದರ್ಭದೊಳಗ 2005ರಾಗ ಅವರಾದಿ ಶಾಲೆಯೊಳಗ ಮಕ್ಕಳ ಸಂಖ್ಯೆ 400ಕ್ಕೂ ಹೆಚ್ಚಿತ್ತು. ಆದ್ರೆ ಅಂತ ಸಂದರ್ಭದೊಳಗ ನಾವೆಲ್ಲ.
ವೇದಿಕೆ ಮೇಲೆ ಆಸೀನರಾದ ಉಳಿದ ಎಲ್ಲ ಗಣ್ಯಮಾನ್ಯರು ಕೂಡ ಈ ಉಚಿತ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರದ ವಿತರಣೆಯನ್ನು ಮಾಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲಿ ಆರ್ತಿ ಸರ್ ಕಡೆ ಇನ್ನೊಂದು ಸ್ವಲ್ಪ ತೇಜ್. ಇನ್ನೊಂದು ಕೊಡ್ರಿ, ಇನ್ನೊಂದು ಮೇಡಮ್ಮ, ಇಲ್ಲೊಂದು ಕೊಡ್ರಿ. ಏ ಹಾ, ಏಯ್, ಹಿಂಗೆ ಹಿಡ್ರಿ, ಹಿಂಗೆ ಹಿಡ್ಕೊರಿ. ಹಾಂ, ಹಂಗೆ ಹಿಡ್ಕೊರಿ.
ವಿತರಣೆ ಮಾಡಿದ ಪೂಜ್ಯರಾದಿಯಾಗಿ ಎಲ್ಲ ವೇದಿಕೆಯ ಗಣ್ಯಮಾನ್ಯರಿಗೂ ಧನ್ಯವಾದಗಳು. ಚಪ್ಪಾಳೆ ತಟ್ಟುವುದರ ಮುಖಾಂತರ ಈ ಖುಷಿಯ ಸಂಭ್ರಮವನ್ನ ಸಂಭ್ರಮಿಸಬೇಕಾಗಿ ಅವರಾದಿಯ ಗ್ರಾಮದ ಸರ್ವರಲ್ಲೂ ವಿನಂತಿಯನ್ನ ಕೇಳ್ಕೊಳ್ತಾ ಇದ್ದೀವಿ.
ಈಗ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ಬದಲಾವಣೆ, ಸಾಕಷ್ಟು ಸಮಯ.
ಸಾಕ್ಷರತಾ ಇಲಾಖೆ ಇವರಿಗೆ ನಮ್ಮ ಗ್ರಾಮದ ಅವರಾದಿ ಗ್ರಾಮದ ಪರವಾಗಿ ಆದರದ ಸತ್ಕಾರ ಸಮಾರಂಭ. ಈ ಸತ್ಕಾರ ಸಮಾರಂಭವನ್ನ ನಮ್ಮ SDMC ಸರ್ವ ಸದಸ್ಯರು, ಅಧ್ಯಕ್ಷರು ಹಾಗೂ ಶಿಕ್ಷಕರು, ಗ್ರಾಮದ ಎಲ್ಲ ಹಿರಿಯರು, ಮಾನ್ಯ ಶಾಸಕರು, ಪೂಜ್ಯರು ನೆರವೇರಿಸಿಕೊಡ್ಬೇಕಂತ ವಿನಂತಿಯನ್ನು ಮಾಡ್ತಾ, ಪೂಜ್ಯರ ಸಮ್ಮುಖದಲ್ಲಿ ಗ್ರಾಮದ ಸರ್ವರು ಈ ಒಂದು ಪ್ರೀತಿಯ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ನೂತನ ಪ್ರೌಢಶಾಲೆಯ ಒಂದು ಉದ್ಘಾಟನೆಗೆ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸತ್ಕಾರವನ್ನ ಮಾಡುವ ಮೂಲಕ ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ, ಸನ್ಮಾನವನ್ನ ಎಲ್ಲರೂ ನಡೆಸಿಕೊಡ್ಬೇಕೆಂದು.
ನೀವು SDM sir ಬರ್ವಾ.